Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಸೆವೆನ್ ಇಂದಿನ ಸಂಚಿಕೆಯಲ್ಲಿ ದೀಕ್ಷಿತ್ ಶ್ರೀಗೆ ನಾನು ನಿಮ್ಮ ಜೊತೆ ಕೂತು ಡಿನ್ನರ್ ಮಾಡೋಕ್ಕೆ ಬಂದಿದ್ದು ಎಂದು, ಅಮ್ಮ ನಾನು ಹೋಗ್ತಿದ್ದೀವಿ ಬಾಯ್ ಎಂದು ಕಾಲ್ ಕಟ್ ಮಾಡ್ದ. ಶ್ರೀ ದೀಕ್ಷಿತ್ ಲಿಸನ್ ಎಂದು ಹೇಳ್ತಿದ್ದಂತೆ ಕಾಲ್ ಕಟ್ ಆಗಿತ್ತು ಆ ಕಡೆಯಿಂದ. ಶ್ರೀ ಎಂದು ಬೇಸರದಲ್ಲೇ ಒಮ್ಮೆ ವಿರಾಟ್ ಕಡೆ ನೋಡಿ ಏನೋ ಫೋನಲ್ಲಿ ಟೈಪ್ ಮಾಡಿ ಪಕ್ಕಕ್ಕೆ ಫೋನ್ನ ಬಿಸಾಕಿ ಹಾಗೆ ಹಿಂದೆ ತನ್ನ ತಲೆನ ಒರಗಿಸಿ ಕಣ್ಣು ಮುಚ್ಚಿದ್ಲು. ಮುಂದೆ ವಿರಾಟ್ ಕಣ್ಣು ಮುಚ್ಚಿದಲ್ಲೇ ಅವಳ ಮಾತು ಕೇಳಿಕೊಂಡು, ದೀಕ್ಷಿತ್ ಅಂದರೆ ಅವತ್ತು ರೆಸ್ಟೋರೆಂಟ್ನಲ್ಲಿ ನೋಡಿದವ ಇರಬೇಕು ಎಂದು ಇವತ್ತು ದೀಕ್ಷಿತ್ ಜೊತೆ ಡಿನ್ನರ್ ಪ್ಲಾನ್ ಇತ್ತ, ನನ್ನಿಂದ ಅವಳು ಅಲ್ಲಿಗೆ ಹೋಗಿಲ್ವಾ ಎಂದು ಕಣ್ಮುಚ್ಚಿ ಯೋಚಿಸಿ ಒಮ್ಮೆ ಮೆಲ್ಲಗೆ ಕಣ್ಬಿಟ್ಟು ನೋಡ್ದ. ಶ್ರೀ ಹಾಗೆ ಹಿಂದೆ ಹೊರಗೆ ಕಣ್ಮುಚ್ಚಿದ್ಲು. ವಿರಾಟ್ ಮನಸ್ಸು ಒಂದು ಸೆಕೆಂಡ್ ಅವಳ ಜೊತೆ ಕೂತು ಅವಳ ಮಡಿಲಿಗೆ ತಲೆ ಇಟ್ಟು ಸಾರಿ ಶ್ರೀ ಎಂದಿತು. ವಿರಾಟ್ ಅದೇ ಯೋಚನೆಯಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದ್ದ. ಬೆಳಗ್ಗೆ ಅವನು ಕಣ್ಬಿಟ್ಟಾಗ ಅಲ್ಲಿ ಶ್ರೀ ಇರಲಿಲ್ಲ. ವಿರಾಟ್ ಒಂದು ಜೋರಾದ ನಿಟ್ಟುಸಿರು ಬಿಟ್ಟು, ಅಷ್ಟೇ ನಾನು ತಂದ ಪುಣ್ಯ ಎಂದುಕೊಂಡು ಮೆಲ್ಲಗೆ ಎದ್ದ. ಇತ್ತ ಶ್ರೀ ಮನೆಗೆ ಬಂದವಳೆ, ಸಾವಿತ್ರಮ್ಮ ಚಿತ್ರಮ್ಮ ಹೋದ್ರ ಎಂದಳು ಸ್ವಲ್ಪ ಗಾಬರಿನಲ್ಲಿ. ಸಾವಿತ್ರಮ್ಮ, ಇಲ್ಲ ಅಮ್ಮ, ನಿಮ್ಮನ್ನು ನೋಡಿ ಮಾತಾಡಿಸಿ ಹೋಗಬೇಕು ಅಂತ ಇಲ್ಲೇ ಇದ್ದಾರೆ ಎಂದರು. ಶ್ರೀ ಉಫ್ ಎಂದು ಉಸಿರು ಬಿಟ್ಟು, ಮತ್ತೆ ದೀಕ್ಷಿತ್ ಅವರು ಹೋದ್ರಾ ಎಂದಳು. ಸಾವಿತ್ರಮ್ಮ, ಇಲ್ಲ, ಅವರು ಇನ್ನೂ ಮಲಗಿದ್ದಾರೆ ಎಂದಳು. ಶ್ರೀ, ಓಕೆ, ನಾನು ಫ್ರೆಶ್ ಆಗಿ ಬರ್ತೀನಿ, ನೀವು ತಿಂಡಿಗೆ ಹೆಲ್ಪ್ ಮಾಡಿ. ದೀಕ್ಷಿತ್ ಸರ್ ಫುಲ್ಲು ಗರಂ ಆಗಿದ್ದಾರೆ, ಸ್ವಲ್ಪ ಕೂಲ್ ಮಾಡೋಣ ಎಂದು ನಕ್ಕು ತನ್ನ ರೂಮ್ಗೆ ಹೋಗ್ತಾಳೆ. ಫ್ರೆಶ್ ಆಗಿ ಕಿಚನ್ಗೆ ಬಂದವಳು ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿ, ಸಾವಿತ್ರಮ್ಮ ನಿಮ್ಮಿಂದ ಒಂದು ಸಹಾಯ ಆಗಬೇಕು ಎಂದಳು ಅವರ ಮುಖನ ನೋಡುತ್ತಾ. ಸಾವಿತ್ರಮ್ಮ, ಹೇಳೆ ಶ್ರೀಯಮ್ಮ ಎಂದರು. ಶ್ರೀ, ಅದು ವಿರಾಟ್ ಅವ್ರಿಗೆ ಕೈ ಏಟಾಗಿದೆ, ಇನ್ನೆರಡು ದಿನ ಹಾಸ್ಪಿಟಲ್ನಲ್ಲೇ ಇರ್ತಾರೆ, ಸೊ ನೀವು ನೋಡ್ಕೊಳ್ಳಿ, ಇಲ್ಲಿದೆಲ್ಲ ನಾನು ನೋಡ್ಕೋತೀನಿ ಎಂದಳು ರಿಕ್ವೆಸ್ಟ್ ಮಾಡೋ ಥರ.
ಸಾವಿತ್ರಮ್ಮ, ಅಯ್ಯೋ ಶ್ರೀಮಾ, ಇದನ್ನು ರಿಕ್ವೆಸ್ಟ್ ಮಾಡದ, ನೀವು ಹೇಳಿದರೆ ಮುಗೀತು, ನೀವೇನು ಯೋಚನೆ ಮಾಡಬೇಡಿ, ನಾನು ನೋಡ್ಕೋತೀನಿ ಎಂದರು. ಶ್ರೀ, ಓಕೆ thanks Savitramma, ಈಗ ತಿಂಡಿ ತಗೊಂಡು ಹೋಗಿ ಎಂದಳು. ಸಾವಿತ್ರಮ್ಮ ಸರಿ ಎಂದವರು ಅವಳು ಕೊಟ್ಟ ತಿಂಡಿ ಹಿಡಿದು ಓಡ್ತಾರೆ ಹಾಸ್ಪಿಟಲ್ಗೆ. ಬೆಳಿಗ್ಗೆ ಎದ್ದ ಚಿತ್ರ ಅವರು ಶ್ರೀಮುಖ ನೋಡಿ, ಶ್ರೀ ಯಾವಾಗ ಬಂದೆ, ಕೆಲಸ ಮುಗೀತಾ ಎಂದರು. ಅವರಿಗೂ ಗೊತ್ತು ಅವಳು ನೋಡೋಕೆ ಹೋಗಿರೋದು ಯಾರನ್ನ ಎಲ್ಲಿಗೆ ಅಂತ, ಬಟ್ ಅವರು ಅದ್ರ ಬಗ್ಗೆ ಹೇಳದೆ ಸುಮ್ಮನಾದರು. ಶ್ರೀ, ಹಾಂ ಅಮ್ಮ, ಅದು ನನಗೆ ಗೊತ್ತಿರೋರು ಹಾಸ್ಪಿಟಲಲ್ಲಿ ಇದ್ದರು, ಸೊ ಅದಕ್ಕೆ ನೋಡೋಕೆ ಹೋಗಿದ್ದೆ ಎಂದವಳು. ಅಮ್ಮ ಬನ್ನಿ ತಿಂಡಿ ಮಾಡಿ, ನಿದ್ದೆ ಚೆನ್ನಾಗಿ ಬಂತಾ ಎಂದವಳು ನಗುತ್ತಾ. ಚಿತ್ರ ಅವರು ಕೂಡ ಪ್ರತಿಯಾಗಿ ನಕ್ಕು ಹ್ಞೂ ಎಂದರು. ಹೀಗೆ ಮಾತಾಡುತ್ತಾ ಕೂತಿರುವಾಗ ದೀಕ್ಷಿತ್ ಅಲ್ಲಿಗೆ ಬಂದ. ಶ್ರೀ, ಗುಡ್ ಮಾರ್ನಿಂಗ್ ದೀಕ್ಷಿತ್ ಅವರೇ, ನಿದ್ದೆ ಚೆನ್ನಾಗಿ ಬಂತಾ ಎಂದಳು. ದೀಕ್ಷಿತ್ ಗುರಾಯಿಸೋ ಥರ ನೋಡಿ, ಅಮ್ಮ ನೋಡಿದಾಯ್ತಲ್ಲ, ಇನ್ನೂ ಇಲ್ಲೇ ಇರಬೇಕು ಅನ್ನಿಸ್ತಾ ನಿನಗೆ ಎಂದ. ಶ್ರೀ, ಸಾರಿ ದೀಕ್ಷಿತ್ ಅವರೇ, ನಾನು ಒಂದು ಇಂಪಾರ್ಟೆಂಟ್ ವರ್ಕ್ ಮೇಲೆ ಹೋಗಿದ್ದೆ, ಲೇಟ್ ಆಯಿತು, ಹಾಗಾಗಿ ಅಲ್ಲೇ ಉಳಿಬೇಕಾಯ್ತು ಎಂದಳು ತುಸು ಬೇಸರದಲ್ಲೇ. ಶ್ರೀ ಮಾತು ಕೇಳಿದ ದೀಕ್ಷಿತ್, ಅದೇನದು, ನಾನು ಡಿಪಾರ್ಟ್ಮೆಂಟ್ನವನೇ ತಾನೆ, ಆದರೂ ಅದೆಂಥ ಸೀಕ್ರೆಟು ಶ್ರೀನಿಕಾ ಮೇಡಮ್ದು ಎಂದ ಹುಬ್ಬು ಹಾರಿಸಿ. ಶ್ರೀ, ಅದು ಕೇಸ್ ಮೇಲೆ ಎವಿಡೆನ್ಸ್ ಕಲೆಕ್ಟ್ ಮಾಡೋಕ್ಕೆ ಹೋಗಿದ್ದೆ ಸೊ ಎಂದಳು. ದೀಕ್ಷಿತ್, ಓಕೆ, ಆದರೆ ಲೇಟ್ ಹಾಕಿದರೆ ನನ್ನ ಕರಿಬೇಕಿತ್ತು, ಒಬ್ಬಳೇ ಹೋಗೋ ಅಂಥದ್ದು ಏನಿತ್ತು, ನಾನೇ ನಿನ್ನ ಸಾಕ್ಷಿ ಡೆಸ್ಟ್ರಾಯ್ ಮಾಡ್ತಿದ್ನಾ ಎಂದ ತುಸು ಉಬ್ಬು ಗಂಟಿಕ್ಕಿ. ಶ್ರೀ, ಹಾಗಲ್ಲ ಎಂದವಳು. ಸಾರಿ, ಇನ್ನೊಂದ್ಸಲ ಹಾಗೇನಾದರೂ ಇದ್ದರೆ ನಿಮ್ಮ ಹೆಲ್ಪ್ನ ಕೇಳ್ತೀನಿ ಎಂದವಳು. ತಿಂಡಿ ತತ್ತೀನಿ ಎಂದು ಕಿಚನ್ ಕಡೆ ಹೋಗ್ತಾಳೆ. ಅವಳು ಹೋದ್ಮೇಲೆ ಚಿತ್ರ ಅವರು ತಮ್ಮ ಮಗನ ಕಡೆ ನೋಡಿದರು. ದೀಕ್ಷಿತ್ ಮುಖದಲ್ಲಿ ಮುಗುಳು ನಗು ಇತ್ತು. ಚಿತ್ರ ಮನದಲ್ಲೇ ಬೇಸರ ಮಾಡ್ಕೊಂಡವರಂತೆ ದೀಕ್ಷಿತ್ ಎಂದರು ತುಸು ಗದರುವಂತೆ. ತಕ್ಷಣ ದೀಕ್ಷಿತ್ ಮಾ ಎಂದ ಗೊಂದಲದಲ್ಲೇ. ಚಿತ್ರ ಅವರು, ಯಾಕೋ ಆ ಹುಡುಗಿಗೆ ಈಗೆಲ್ಲ ಬೈತ್ಯಾ ಎಂದರು. ಅವನು, ಮಾ ಅವಳ ಮುಖ ನೋಡು ಹೇಗಿರುತ್ತೆ, ಇನ್ನೇನು ಅಳ್ತಾಳೆ ಅನ್ಸುತ್ತೆ ಅನ್ನೋ ಥರ ಎಂದು ನಗುತ್ತಾ ಆ ಕ್ಯೂಟ್ ಫೇಸ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಎಂದ. ಕಿಚನ್ ಕಡೆ ಅವಳು ಹೋಗೋದನ್ನೇ ನೋಡುತ್ತಾ ಚಿತ್ರ, ಬೇಡ ದೀಕ್ಷಿತ್ ಎಂದರು. ದೀಕ್ಷಿತ್ ಉಪ್ಪು ಕಂಟಕಿ, ಮಾ ಏನು ಬೇಡ, ನಾನು ರೇಗ್ಸೋದು ಬೇಡವಾ ಎಂದ. ಚಿತ್ರ ಅವರು, ಆ ಹುಡುಗಿಗೆ ಈಗೆಲ್ಲ ಬೈಬೇಡ ಎಂದರು ತುಸು ಗಂಭೀರವಾಗಿ. ದೀಕ್ಷಿತ್, ಇದೊಳ್ಳೆ ಅಮ್ಮ, ನಾನು ಸುಮ್ಮನೆ ಅವಳನ್ನು ರೇಗಿಸ್ತಿದ್ದೀನಿ ಎಂದ. ಚಿತ್ರ ಅವರು, ಅದನ್ನೇ ಬೇಡ ಅಂದಿದ್ದು ಎಂದರು ತುಸು ಲೌಡಾಗಿ. ದೀಕ್ಷಿತ್ ಎಷ್ಟೊತ್ತು ನಗ್ತಿದ್ದವನು ಒಮ್ಮೆಲೆ ಅವರ ತಾಯಿ ಕಡೆ ಹುಬ್ಬು ಮೇಲೆ ಮಾಡಿ ನೋಡ್ದ.
ಚಿತ್ರ ಅವರು, ನೀನು ಹೀಗೆಲ್ಲ ಅವಳ ಜೊತೆ ಸಲಿಗೆಲಿ ಇರಬಾರ್ದು, ನಾನು ಇರೋಕ್ಕೂ ಬಿಡಲ್ಲ ಎಂದರು. ಅಷ್ಟೊತ್ತಿಗೆ ಶ್ರೀ ಅಲ್ಲಿಗೆ ಬಂದು ಅವರಿಬ್ಬರು ಸೀರಿಯಸ್ ಆಗಿರೋದು ನೋಡಿ, ಏನಾಯ್ತಮ್ಮ ಎಂದಳು. ದೀಕ್ಷಿತ್ ತಲೆ ಬಗ್ಸಿದ್ದ. ಚಿತ್ರ ಅವರು ಸ್ವಲ್ಪ ಸಮಾಧಾನ ತಂದುಕೊಂಡು, ಏನಿಲ್ಲ, ಇವನು ನನ್ನ ಮಗಳನ್ನ ಹೀಗೆ ಗೋಳೈಕತಾನಲ್ಲ, ಅದಕ್ಕೆ ಅವನಿಗೆ ಕ್ಲಾಸ್ ತಗೋತಿದ್ದೆ ಎಂದರು ನಗುತ್ತಾ ತಮ್ಮ ಮಗನ ಮುಖ ನೋಡುತ್ತಾ. ದೀಕ್ಷಿತ್ ನಿಜಕ್ಕೂ ಬೇಸರ ಆಗಿದ್ದ. ಶ್ರೀನೇ, ಅಮ್ಮ ಪಾಪ ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ, ಯಾಕೆ ಬೈದ್ರಿ? ಅವ್ರು ಬೈದೆ ಇನ್ಯಾರು ಬೈತಾರೆ ನನಗೆ? ಕೇರ್ ಮಾಡೋಕ್ಕಾದ್ರೂ ಬೈಯೋಕ್ಕಾದ್ರೂ ಇರೋದು ನೀವೇ ಅಲ್ವಾ? It's okay ಎಂದಳು. ತಕ್ಷಣ ಚಿತ್ರ ಅವರು ಹುಬ್ಬು ಗಂಟಕ್ಕಿದ್ರೆ ದೀಕ್ಷಿತ್ ಮುಖ ಹರಳಿತು. ಶ್ರೀ, ಈಗ ಮೂವರು ತಿಂಡಿ ಮಾಡೋಣ ಬನ್ನಿ ಎಂದು ಮೂರು ಪ್ಲೇಟ್ಗೂ ತಿಂಡಿನ ಬಳಸಿದ್ಲು. ದೀಕ್ಷಿತ್, ನನ್ನ ಫೇವ್ರೇಟ್ ಎಂದ ನಗುತ್ತಾ. ಇನ್ನೇನು ಮಾಡೋದು ಸರ್, ನೀವು ಗರಂ ಆಗಿದ್ರೆ ನಾನು ಈ ಥರ ನಿಮಗೆ ಇಷ್ಟವಾದ ಅಡುಗೆ ಮಾಡಿನೇ ನಿಮ್ಮ ಕೋಪನ ಕಡಿಮೆ ಮಾಡಿಸ್ಬೇಕು ಎಂದಳು ನಕ್ಕು. ದೀಕ್ಷಿತ್, ಹಾಗಾದರೆ ಬಡಿಸಿ ಮೇಡಮ್, ತಿಂದು ನೋಡೋಣ, ಕೋಪ ಹೋಗುತ್ತಾ ಎಲ್ಲ ಬ್ಲಾಸ್ಟ್ ಆಗುತ್ತಾ ಎಂದ ಕಣ್ಮಿಟುಕಿಸಿ. ಶ್ರೀ ಪ್ಲೇಟ್ಗೆ ಬಡಿಸಿದ್ಲು. ದೀಕ್ಷಿತ್ ಒಂದು ತುತ್ತು ತಿಂದು ಏನೂ ಮಾತಾಡದೆ, ನಿಜಕ್ಕೂ ನೀನೇನ ಮಾಡಿದ್ದು ಎಂದ. ಶ್ರೀ, ಹಾ, ಯಾಕೆ ಏನಾದರೂ ಉಪ್ಪು ಖಾರ ಜಾಸ್ತಿ ಆಗಿದೆಯಾ ಎಂದಳು ತುಸು ಕನ್ಫ್ಯೂಸ್ನಲ್ಲೇ. ದೀಕ್ಷಿತ್ ಕಣ್ಣು ಮಿಡುಕಿಸಿ ಬಾಯಲ್ಲಿದ್ದ ತಿಂಡಿ ನುಂಗಿ ಶ್ರೀ ಕಡೆ ನೋಡಿ, ನಿಜವಾಗ್ಲೂ ನೀನೇ ಮಾಡಿದ್ಯಾ ಎಂದ ಇನ್ನಷ್ಟು ಕನ್ಫ್ಯೂಸ್ನಲ್ಲೇ. ದೀಕ್ಷಿತ್ ಮಾತು ಕೇಳ್ದ ಶ್ರೀ ಚಿತ್ರ ಅವರ ಕಡೆ ನೋಡುತ್ತಾ ಹ್ಞೂ ಎಂದು ಕತ್ತಾರಿಸಿದ್ಲು. ದೀಕ್ಷಿತ್, ವಾವ್, ನಿನ್ನ ಕೈಗೆ ಗೋಲ್ಡನ್ ರಿಂಗ್ ಹಾಕಬೇಕು, ನೀನು ಇಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ಗೊತ್ತೇ ಇರಲಿಲ್ಲ ಎಂದ. ಚಿತ್ರ ಥೂ ಎಂದು ಹುಗಿದು, ಮನೇಲಿ ಅಡುಗೆ ಮಾಡ್ತಿದ್ದು ಇದೇ ಶ್ರೀ ಎಂದರು ಅವನನ್ನು ಗುರಾಯಿಸಿ. ದೀಕ್ಷಿತ್ ನಿಜವಾಗ್ಲೂ ಎಂದ ಆಶ್ಚರ್ಯದಲ್ಲಿ. ಚಿತ್ರ ಅವರು ನಿಜಾನೇ ಎಂದರು. ದೀಕ್ಷಿತ್, ಮತ್ತೆ ಮೊದಲೇ ಹೇಳಬೇಕಿತ್ತು ಛೇ ಎಂದ ಮುಖ ಚಿಕ್ಕದು ಮಾಡಿಕೊಂಡು. ಶ್ರೀ, ಯಾಕೆ ಏನಾಯಿತು ಎಂದಳು. ದೀಕ್ಷಿತ್, ಅದು ಅಷ್ಟು ಚೆನ್ನಾಗಿ ಅಡುಗೆ ಮಾಡುವ ಹುಡುಗಿ ಕೈಗೆ ಬೇಡಿ ಹಾಕಿ ಲೈಫ್ ಲಾಂಗ್ ನಮ್ಮ ಮನೆ ಅನ್ನೋ ಜೈಲಿನಲ್ಲಿ ಬಂಧಿಸಿಬಿಡ್ತಿದ್ದೆ ಎಂದ. ಶ್ರೀ ಬಾಯ್ಗಿಟ್ಟಿದ್ದ ತುತ್ತು ಅಲ್ಲೇ ನಿಂತಿತ್ತು. ಚಿತ್ರ ಕೈಯಲ್ಲಿದ್ದ ಸ್ಪೂನ್ ಕೆಳಗೆ ಜಾರಿ ದೀಕ್ಷಿತ್ ಕಡೆ ನೋಡಿದ್ರು. ದೀಕ್ಷಿತ್ ಒಮ್ಮೆ ತನ್ನ ತಾಯಿ ಮತ್ತೆ ಶ್ರೀ ಕಡೆ ನೋಡ್ದ. ಚಿತ್ರ ಅವರು ಮಾತು ಮರೆಸಲು, ಲೋ ನನ್ನ ಮಗನೇ, ನಿನ್ನಂಥವನ್ನ ಮೊದಲು ಹಾಕಬೇಕು ಎಂದು, ತಿನ್ನು, ತಲೆಯೆಲ್ಲ ಮಾತಾಡಬೇಡ, ಬರೀ ತಮಾಷೆ ಮಾತೆ ಎಂದರು. ಶ್ರೀ ಒಮ್ಮೆ ನೀರು ಕುಡಿದು ಸ್ವಲ್ಪ ತಿಂಡಿ ತಿಂದು, ಅಮ್ಮ ಇವತ್ತು ಇಲ್ಲೇ ನಿಮ್ಮ ಜೊತೆನೇ ಇರ್ತೀನಿ ಎಂದಳು ನಗುತ್ತಾ. ಆ ಮಾತು ಕೇಳಿದ ದೀಕ್ಷಿತ್, ಏ ಇದು ತುಂಬ ಮೋಸ, ಮೊದಲೇ ಹೇಳಿದರೆ ನಾನು ಲೀವ್ ತಗೋತಿದ್ದೆ ಎಂದ ಮುಖಾನ ಚಿಕ್ಕದು ಮಾಡಿ. ಚಿತ್ರ ಅವರು, ಹೋಗು, ಹೋಗಿ ಅಲ್ಲೆಲ್ಲಾದರೂ ನಿನ್ನ ಕೇಸ್ ಬಗ್ಗೆ ನೋಡು ಎಂದರು ತುಸು ಗದರುವಂತೆ. ದೀಕ್ಷಿತ್, ಈ ಅಮ್ಮ ಮಗಳು ಸೇರಿದ್ರೆ ಈ ಬಡಪಾಯಿ ಜೀವ ಇದೆ ಅಂತ ಮರ್ತೇ ಹೋಗ್ತಾರೆ ಎಂದು ಬಾಯ್, ಸಂಜೆ ಪನ್ನೀರ್ ಮಾಡು ಶ್ರೀ ಎಂದು ನಗುತ್ತಾ ಅಲ್ಲಿಂದ ಹೋಗ್ತಾನೆ. ಶ್ರೀಗೆ ಪನ್ನೀರ್ ಎಂದಾಗ ವಿರಾಟ್ ನೆನಪಾಗಿದ್ದ. ಶ್ರೀ ಹ್ಞೂ ಎಂದು ತಲೆ ಹಡಿಸಿದವಳು ಕಿಚನ್ಗೆ ಹೋಗಿ ಸಾವಿತ್ರಮ್ಮನಿಗೆ ಕಾಲ್ ಮಾಡಿದ್ಲು. ಹಾಸ್ಪಿಟಲ್ನಲ್ಲಿ ವಿರಾಟ್ ಸಾವಿತ್ರಮ್ಮ ತಂದುಕೊಟ್ಟ ತಿಂಡಿ ಮಾಡಿ ಶ್ರೀ ಬಗ್ಗೆ ಮಾತಾಡ್ತಿದ್ದ. ಶ್ರೀ ಕಾಲ್ ಬಂದಿದ್ದು ನೋಡಿದ ಸಾವಿತ್ರಮ್ಮ ಶ್ರೀಮಾ ಎಂದು ಕಾಲ್ ರಿಸೀವ್ ಮಾಡಿದ್ರು. ಶ್ರೀ, ಸಾವಿತ್ರಮ್ಮ ಅವರು ತಿಂಡಿ ತಿಂದ್ರ ಎಂದಳು. ಸಾವಿತ್ರಮ್ಮ ವಿರಾಟ್ ಮುಖ ನೋಡಿದ್ರು. ವಿರಾಟ್ ಏನೋ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಎಂದು ಲೌಡ್ ಸ್ಪೀಕರ್ ಹ್ಯಾನ್ ಮಾಡಿ ಎಂದು ಸನ್ನೆ ಮಾಡ್ದ. ಸಾವಿತ್ರಮ್ಮ ತುಸು ಮುಚ್ಕರದಲ್ಲೇ ಸ್ಪೀಕರ್ ಹ್ಯಾನ್ ಮಾಡಿದ್ರು. ಶ್ರೀ, ಸಾವಿತ್ರಮ್ಮ ಕೇಳ್ತಿದ್ಯಾ, ಅವರು ತಿಂಡಿ ಮಾಡಿದ್ರಾ ಎಂದಳು. ಸಾವಿತ್ರಮ್ಮ, ಹಾ ಶ್ರೀಮಾ ಏನು ಹೇಳಿದ್ರಿ ಎಂದರು ಮತ್ತೊಮ್ಮೆ. ಶ್ರೀ, ಅಯ್ಯೋ ಸಾವಿತ್ರಮ್ಮ ನಿಮಗೆ ಕೇಳ್ತಿಲ್ವಾ ಎಂದು ವಿರಾಟ್ ಅವರು ತಿಂಡಿ ಮಾಡಿದ್ರಾ ಎಂದಳು. ವಿರಾಟ್ ತುಟಿನಲ್ಲಿ ನಗು ಮೂಡಿತು. ಸಾವಿತ್ರಮ್ಮ, ಹಾ ಮಾಡಿದ್ರು, ಹಾಗೆ ಡಾಕ್ಟರ್ ಕೂಡ ಚೆಕ್ ಮಾಡ್ಕೊಂಡು ಹೋದರು ಎಂದರು. ಶ್ರೀ, ಹಾ ನಾನು ಡಾಕ್ಟರ್ಗೆ ಕಾಲ್ ಮಾಡಿದೆ, ಈಗ ಬೆಟರ್ ಅಂತ ಹೇಳಿದರು. ಅವರು ಇನ್ನೂ ನೋವು ಅಂದಿದ್ದಾರಾ ಹೇಗೆ? ಡಾಕ್ಟರ್ಗಳೇನೋ ಓಕೆ ಅಂದಿದ್ದಾರೆ, ಅವರೇನು ಹೇಳ್ತಾರೆ ಎಂದಳು. ವಿರಾಟ್ ಸಾವಿತ್ರಮ್ಮನ ಕಡೆ ನೋಡಿ ಚೆನ್ನಾಗಿದ್ದೀನಿ ಅಂತ ಹೇಳಿ ಎಂದ. ಸಾವಿತ್ರಮ್ಮ ಪರವಾಗಿಲ್ಲ ಅಂತಿದ್ರು ಅಂದು ನಾನು ಯಾವಾಗ ಬರಲಿ ಎಂದರು. ಶ್ರೀ, ನೀವೇನು ಬರೋದು ಬೇಡ, ನಾನೇ ಮಧ್ಯಾಹ್ನದ ಊಟ ತರ್ತೀನಿ, ಹಾಗೆ ಅಲ್ಲಿ ಹುಷಾರು, ಯಾರನ್ನೂ ಒಳಗೆ ಬರೋಕ್ಕೆ ಬಿಡಬೇಡಿ. ಶಾರದಮ್ಮ ಬಂದಿದ್ರಾ ಮಕ್ಕಳು ಎಂದಳು. ವಿರಾಟ್ ಮುಖ ಸಪ್ಪೆ ಆಯಿತು. ಸಾವಿತ್ರಮ್ಮ ಯಾರೂ ಬಂದಿಲ್ಲ ಎಂದರು. ಶ್ರೀ ಹೌದಾ ಎಂದು ಅವರು ಎಲ್ಲೂ ಹೊರಗೆ ಹೋಗ್ದಂತೆ ನೋಡ್ಕೊಳ್ಳಿ, ಆ ಮನುಷ್ಯ ಮೇಲೆ ನೋಡೋಕ್ಕೆ ಸೂಪರ್, ಆದರೆ ಒಳಗೆ ಮಾತ್ರ ಒಸಮಾ ಬಿನ್ ಲಾಡನ್, ಹುಷಾರು ಎಂದು ಬೈಯೋದು ನೋಡಿ ವಿರಾಟ್ ಕಣ್ಣು ದೊಡ್ಡ ಮಾಡಿದ್ರೆ ಸಾವಿತ್ರಮ್ಮ ಗಾಬರಿನಲ್ಲಿ ಫೋನೇ ಕಟ್ ಮಾಡಿದ್ರು. ತಮ್ಮ ಸೈಲೆಂಟ್ ಹುಡುಗಿ ಬಾಯಲ್ಲಿ ಈ ಥರ ಒಂದು ಮಾತು ಕೇಳ್ತಿರೋದು ಇದೇ ಮೊದಲು ನಮ್ಮ ಹುಡುಗ.
ವಿರಾಟ್ ಮತ್ತು ಶ್ರೀನಿಕಾ ಮತ್ತೆ ಮತ್ತೆ ಎದುರಾಗ್ತಿದ್ದಾರೆ ಅಂದರೆ ಇದರ ಸೂಚನೆ ಏನು? ಮುಂದಿನ ಎಪಿಸೋಡ್ಗಳಲ್ಲಿ ತಿಳ್ಕೊಳ್ಳೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.